ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಮಗೆ ದುಃಖ ಆಗೋದು ಬೇರೆಯವರಿಂದ ಅಲ್ಲ, ಸ್ವತಃ ನಮ್ಮವರಿಂದಲೇ. ಯಾರೋ ರಸ್ತೆಯಲ್ಲಿ ಹೋಗುವವರು, ಎಲ್ಲೋ ಸಿಕ್ಕವರು ನಮ್ಮನ್ನು ಅವಮಾನಿಸಲ್ಲ. ಅವಮಾನಿಸಿದ್ರು ಅದು ನಮಗೆ ಅಷ್ಟು ಮುಖ್ಯ ಆಗಲ್ಲ. ಆದರೆ ನಮಗೆ ತುಂಬ ಹತ್ತಿರದವರು, ನಮಗೆ ಬೇಕಾದವರು, ನಾವು ಬಹಳ ಗೌರವಿಸುವವರು ನಮ್ಮನ್ನು ಅವಮಾನಿಸಿದಾಗ, ನಮ್ಮನ್ನು ನಿರ್ಲಕ್ಷಿಸಿದಾಗ, ನಮ್ಮ ಹಿಂದುಗಡೆ ನಮ್ಮ ಬಗ್ಗೆ ಮಾತನಾಡಿದಾಗ ನಮಗೆ ತುಂಬ ನೋವಾಗತ್ತೆ ಅಲ್ವಾ? ಪರಸ್ಪರ ಸಂಬಂಧಗಳಲ್ಲಿ ಆಗುವಂತಹ ದುಃಖವೇ ಇದು. ಅದು ಯಾರೂ ಇರಬಹುದು, ಅಣ್ಣ ತಮ್ಮ, ಅಕ್ಕ ತಂಗಿ, ತಂದೆ ಮಕ್ಕಳು, ಪರಮಾಪ್ತ ಸ್ನೇಹಿತರು, ಎಲ್ಲರ ಮಧ್ಯದಲ್ಲೂ ಹಾಗೆ ಒಂದು ವಿಶ್ವಾಸ ದ್ರೋಹವಾಯಿತು ಎನ್ನುವಂಥ ಮಾತನ್ನು ನಾವು ಪದೇ ಪದೇ ಕೇಳ್ತಾ ಇರ್ತೀವಿ. ಹೀಗೆ ನಡೆದಂಥ ಒಂದು ಘಟನೆಯನ್ನು ಇತ್ತೀಚೆಗೆ ಒಬ್ಬರು ಹಂಚಿಕೊಂಡ್ರು. ನನಗೆ ಅದು ತುಂಬ ಇಷ್ಟವಾಯಿತು. ಅದಕ್ಕೆ ನಿಮ್ಮ ಜೊತೆಗೆ ಅದನ್ನು ಹಂಚ್ಕೊಳ್ತಾ ಇದ್ದೀನಿ. ಅಕ್ಕ ಮತ್ತು ತಮ್ಮ ತುಂಬ ಅನ್ಯೋನ್ಯವಾದಂಥವ್ರು, ಬಹಳ ಆಪ್ತರು. ಅವರಿಬ್ಬರು ಒಳ್ಳೆ ಸ್ನೇಹಿತರ ಹಾಗೆ ಇದ್ದಂಥವ್ರು. ಅಷ್ಟು ಒಬ್ಬರ ಮಧ್ಯೆ ಒಬ್ರಿಗಂಥ ಒಂದು ಪ್ರೀತಿ ಇತ್ತು, ವಿಶ್ವಾಸ ಇತ್ತು, ಅಭಿಮಾನ ಇತ್ತು. ಯಾವುದೋ ಕಾರಣಕ್ಕೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತೀವಲ್ಲ, ಆಸ್ತಿ ಅದು ಇದು ಯಾವುದೋ ಒಂದು ಕಾರಣಕ್ಕೆ ಪರಸ್ಪರರಲ್ಲಿ ಒಂದು ಅಂತರ ಶುರುವಾಯಿತು. ಒಬ್ಬರಿಂದ ಒಬ್ಬರು ಮುಚ್ಚಿಡುವಂಥ ವಿಚಾರಗಳು ಶುರುವಾಯಿತು. ಸ್ವಲ್ಪ ಕಂದಕ ಶುರುವಾಯಿತು. ಕಾರಣ ಏನೇ ಇರಲಿ, ಅದರ ಪರಿಣಾಮ ಏನಾಯಿತು ಅಂದರೆ ಅಕ್ಕ ತಮ್ಮ ದೂರ ಆಗುವಂಥ ಪರಿಸ್ಥಿತಿ ಎದುರಾಯಿತು. ಅಕ್ಕ ತಮ್ಮನ ಮಧ್ಯೆ ಒಡನಾಟ ಕಡಿಮೆ ಆಗೋಯ್ತು. ಕಡಿಮೆ ಆಗ್ತಾ ಆಗ್ತಾ ಅದು ನಿಂತೇ ಹೋಯಿತು. ಇದು ಬೇರೆಯವರಿಗೂ ಗಮನಕ್ಕೆ ಬಂತು. ಏನು ಅಷ್ಟು ಅನ್ಯೋನ್ಯವಾಗಿದ್ದಂಥವರು ಈಗ ಪರಸ್ಪರ ಒಬ್ರ ಮನೆಗೊಬ್ರು ಹೋಗ್ತಾ ಇಲ್ಲ, ಬರ್ತಾ ಇಲ್ಲ, ಯಾಕೆ ಹೀಗಾಗ್ತಾ ಇದೆ? ಕುತೂಹಲ ಕೂಡ ಸಹಜ. ಬೇರೆ ಬೇರೆಯವರು ಮಾತಾಡ್ಕೊಳ್ಳೋದಕ್ಕೂ ಶುರು ಮಾಡ್ತಾರೆ. ಇದೆಲ್ಲ ಎಲ್ಲರ ಸಂಸಾರಗಳಲ್ಲೂ ಇರುವಂಥದ್ದೇ ಅಲ್ವಾ? ಆ ತಮ್ಮ ನನ್ನ ಜೊತೆ ಹಂಚಿಕೊಂಡಂಥ ಒಂದು ಘಟನೆ. ಅವ್ರು ಹೇಳಿದ್ರು, ನಾವು ಬಹಳ ಅನ್ಯೋನ್ಯವಾಗಿದ್ವಿ, ಪ್ರೀತಿಯಿಂದ ಇದ್ವಿ.
ಅವ್ರ ಮಕ್ಕಳು, ನಮ್ಮ ಮಕ್ಕಳು ಎಲ್ಲ ಹೋಗಿ ಬಂದು ಮಾಡಿಕೊಂಡಿದ್ದಂಥ ಸಂಸಾರ ನಮ್ಮದು. ಆದರೆ ಹೀಗಾಯಿತು. ಇದು ಸರಿ ಆಗತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನು ನಿದ್ದೆ ಇಲ್ಲದ ಎಷ್ಟೋ ರಾತ್ರಿಗಳನ್ನು ಕಳೆದೆ. ನನ್ನ ಮನಸ್ಸಿನ ಒಳಗೆ ಒಂದು ರೀತಿಯ ದುಃಖ ಆವರಿಸ್ಕೊಳ್ಳೋಕೆ ಶುರುವಾಯಿತು. ಯಾಕೆಂದರೆ ನಾವಿಬ್ಬರು ಪರಸ್ಪರ ಬೇರೆ ಬೇರೆ ಸಮಾರಂಭಗಳಿಗೆ ಹೋದಾಗ ಭೇಟಿಯಾಗಬೇಕಾಗ್ತಾ ಇತ್ತು. ಯಾಕೆಂದರೆ ಹತ್ತಿರದ ಸಂಬಂಧಿಕರ ಮದುವೆಗಳು, ಫಂಕ್ಷನ್ಗಳು, ಇನ್ಯಾವುದೋ ಸಮಾರಂಭಗಳು, ಅಲ್ಲಿ ಹೋದಾಗ ನಾವು ಭೇಟಿಯಾಗಬೇಕಾಗ್ತಾ ಇತ್ತು. ಭೇಟಿ ಆದಾಗ ಮಾತನಾಡದೆ ಇರಕ್ಕಾಗ್ತಾ ಇರಲಿಲ್ಲ. ಮುಖ ನೋಡಿದಾಗ ನನ್ನ ಒಳಗೆ ಒಂದು ರೀತಿಯಿಂದ ಹಿಂಸೆ ಆಗಕ್ಕೆ ಶುರುವಾಯಿತು. ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡಿದೆ, ನಾನು ಹೋಗೋದನ್ನು ಕಡಿಮೆ ಮಾಡೋಕ್ಕೆ ಶುರು ಮಾಡಿದೆ. ಹೀಗೆ ನನಗೆ ಗೊತ್ತಾಗಕ್ಕೆ ಶುರುವಾಯಿತು, ನಾನು ಎಲ್ಲೋ ಒಂದು ರೀತಿಯಿಂದ ಅವರನ್ನು ಅವಾಯ್ಡ್ ಮಾಡ್ತಾ ಇದ್ದೀನಿ, ಅವ್ರನ್ನ ಫೇಸ್ ಮಾಡ್ತಾ ಇಲ್ಲ. ಅವರ ಹೆಸರು ಹೇಳಿದ್ರೂ ಕೂಡ ನನಗೆ ಮನಸ್ಸಿನಲ್ಲಿ ಬೇಸರ ಆಗ್ತಾ ಇದೆ, ಏನೋ ಒಂದು ರೀತಿ ಕಿರಿಕಿರಿ ಆಗ್ತಾ ಇದೆ, ದುಃಖ ಆಗ್ತಾ ಇದೆ, ಹಳೆಯ ನೆನಪುಗಳ ಜೊತೆ ನಾನು ಟ್ರಿಗರ್ ಆಗ್ತಾ ಇದ್ದೀನಿ ಅಂತ. ಬಹುತೇಕ ಸಂದರ್ಭಗಳಲ್ಲಿ ಆಗೋದು ಹೀಗೆ, ಹಳೆಯದು ಒಂದು ಟ್ರಿಗರ್ ಆಗ್ಬಿಡುತ್ತೆ, ಹಳೆಯದು ಒಂದು ನೆನಪಾಗ್ಬಿಡುತ್ತೆ, ಯಾವುದೋ ಒಂದು ಕೊಂಡಿ ನಮ್ಮನ್ನು ಹಿಂದೆ ಎಳೆಯೋದಕ್ಕೆ ಶುರು ಮಾಡುತ್ತೆ. ಹೀಗೆ ಆದಾಗ ಮನಸ್ಸು ಸಹಜವಾಗಿ ಉದ್ವಿಗ್ನಕ್ಕೋ ಬೇಸರಕ್ಕೋ ಏನೋ ಕಿರಿಕಿರಿಗೋ ಒಂದು ಅಸಂತೋಷವನ್ನು ನಿರ್ಮಿಸಿ ಬಿಡುತ್ತೆ. ಒಂದು ಉಲ್ಲಾಸ ಇರಲ್ಲ, ಸಂತೋಷ ಇರಲ್ಲ. ಇವರಿಗೂ ಹಾಗೆ ಆಗ್ತಾ ಇತ್ತಂತೆ. ಹೇಗೆ ಇದನ್ನು ಸರಿಪಡಿಸ್ಕೊಳ್ಬೇಕು ಯೋಚನೆ ಮಾಡಿ ಮಾಡಿ ಇಟ್ರಂತೆ. ಒಂದಿನ ಅಂದ್ಕೊಂಡ್ಬಿಟ್ರಂತೆ, ನನಗೆ ನೆಮ್ಮದಿ ಬೇಕು, ನನಗೆ ಸಂತೋಷ ಬೇಕು, ನನಗೆ ಸಮಾಧಾನ ಬೇಕು, ಮುಂದಿನ ಆಯಸ್ಸನ್ನು ನಾನು ಹೆಚ್ಚು ನಿರಮ್ಮಳವಾಗಿ ಕಳಿಬೇಕು. ಅದಕ್ಕೆ ಅವರು ಮನೆಯಲ್ಲಿ ಯಾರಿಗೂ ಹೇಳಲಿಲ್ಲ, ಸುಮ್ಮನೆ ಅವರ ಅಕ್ಕನ ಮನೆಗೆ ಹೋದ್ರಂತೆ. ಅವರು ಪರಸ್ಪರ ಒಬ್ಬರ ಮನೆಗೊಬ್ಬರು ಹೋಗದೆ ಬಹಳ ವರ್ಷಗಳೇ ಆಗಿ ಹೋಗಿತ್ತಂತೆ. ಆಶ್ಚರ್ಯ ಅವರ ಅಕ್ಕ ಮತ್ತು ಅವರ ಕುಟುಂಬಕ್ಕೆ. ಏನು ಬಂದ್ಬಿಟ್ಟಿದೀಯಾ ಅನ್ನೋ ಹಾಗೆ ಕೇಳಿದ್ರಂತೆ. ಸಹಜವಾಗಿ ಮಾತನಾಡಿಸಿದ್ರಂತೆ. ಅವರ ಮನಸ್ಸಿಗೆ ಒಂದು ರೀತಿಯ ಸಂತೋಷವೂ ಆಯ್ತಂತೆ, ಅಂದರೆ ಅಕ್ಕನ ಮನಸ್ಸಿಗೆ. ಅದೇ ವೇಳೆ ಯಾತಕ್ಕೆ ಬಂದಿರಬಹುದು ಇವನು, ಓ ಏನೋ ಕಾರಣ ಇಟ್ಕೊಂಡೇ ಬಂದಿರ್ತಾನೆ ಎನ್ನುವ ಧೋರಣೆಯಿಂದಲೂ ಅವರು ವರ್ತಿಸಿದ್ರಂತೆ. ಆದರೆ ಇವರು ಏನೂ ಇಲ್ಲದೆ, ಯಾವ ಉದ್ದೇಶವೂ ಇಲ್ಲದೆ, ಯಾವ ಕಾರಣವೂ ಇಲ್ಲದೆ ಸುಮ್ಮನೆ ಹೋಗಿ ಅವ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಇದ್ದು ವಾಪಸ್ ಬಂದ್ರಂತೆ. ಒಂದು ಸರಿ ಅಲ್ಲ, ಪದೇ ಪದೇ ಹೀಗೆ ಮಾಡೋಕೆ ಶುರು ಮಾಡಿದ್ರಂತೆ. ಒಂದು ವಾರಕ್ಕೋ, ಹದಿನೈದು ದಿನಕ್ಕೋ, ತಿಂಗಳಿಗೋ, ಎರಡು ತಿಂಗಳಿಗೋ ಸುಮ್ಮನೆ ಹೋಗೋದು, ಅವ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಇರೋದು, ಕಾಫಿ ಕುಡಿಯೋದು, ಸುಮ್ಮನೆ ಮಾತಾಡಿಕೊಂಡು ಬರೋದು. ಹಾಗೆ ಬಂದಾಗೆಲ್ಲ ಮನಸ್ಸು ಒಂದು ರೀತಿಯಿಂದ ಸಮಾಧಾನ ಆಗೋಕೆ ಶುರುವಾಯ್ತಂತೆ. ಆರಂಭದಲ್ಲಿ ಇವ್ರ ಮನೆಯ ಉಳಿದವರೆಲ್ಲರೂ ವಿರೋಧಿಸಿದ್ರಂತೆ, ಯಾಕೆ ಹೋಗ್ತೀಯ ಅವ್ರ ಮನೆಗೆ, ಸುಮ್ಮನೆ ನೀನು ಹೋಗಬೇಕಾಗಿದೆ ಯಾಕೆ, ಅವ್ರ ಹತ್ರ ಹೋಗಿ ನಿನಗೇನಾಗಬೇಕಾಗಿದೆ ಇತ್ಯಾದಿ ಇತ್ಯಾದಿ. ಇಲ್ಲ, ನನಗೆ ಅವ್ರ ಹತ್ರ ಹೋಗಬೇಕು ಅನ್ನೋದು ನಾನು ಒಂದು ಬಾಗಿಲನ್ನು ತೆರೆದುಕೊಳ್ಬೇಕು ಅನ್ನೋದಕ್ಕಾಗಿ ಅಷ್ಟೇ, ನನಗೆ ಅವರಿಂದ ಏನೂ ಆಗಬೇಕಾಗಿಲ್ಲ, ನನ್ನ ನೆಮ್ಮದಿಗಾಗಿ ನಾನು ಹೋಗ್ತಾ ಇದ್ದೀನಿ ಅಂತ ಹೋಗೋಕ್ಕೆ ಶುರು ಮಾಡಿದ್ರಂತೆ. ನಾನು ಸಹಜವಾಗಿ ಕೇಳಿದೆ, ಹೋಗಿ ಏನು ಮಾತನಾಡ್ತೀರಿ ನೀವು ಅಲ್ಲಿ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಮಾತಾಡೋದಕ್ಕೆ ಏನು ವಿಚಾರ, ಪೊಲಿಟಿಕ್ಸ್ ಬಗ್ಗೆ, ನಮ್ಮ ದೇಶದ ಬಗ್ಗೆ, ಮೋದಿ ಬಗ್ಗೆ, ವೆದರ್ ಬಗ್ಗೆ, ಹೀಗೆ ಯಾವುದ್ರ ಬಗ್ಗೂ ಮಾತನಾಡ್ತೀವಿ. ಅವರು ಬಸ್ ಸ್ಟ್ಯಾಂಡಲ್ಲಿ ಸಿಕ್ಕ ಜನರ ಹಾಗೆ ನಾನು ಕುತ್ಕೋತೀನಿ ಮತ್ತು ಮಾತನಾಡಿ ಬರ್ತೀನಿ, ನನಗೆ ಯಾವ ನಿರೀಕ್ಷೆಗಳೂ ಇಲ್ಲ. ಆ ನಿರೀಕ್ಷೆಗಳಿಲ್ಲದೆ ಸುಮ್ಮನೆ ಮಾತನಾಡಿ ಬರ್ತಾ ಇದ್ದೀನಲ್ಲ, ಇದರಿಂದ ಏನು ಅನುಕೂಲ ಆಗ್ತಾ ಇದೆ ಅಂದರೆ, ಅವರಲ್ಲಿಯೂ ನಾನು ಬದಲಾವಣೆಯನ್ನು ಗಮನಿಸ್ತಾ ಇದ್ದೀನಿ. ನಾನು ಬರೋದನ್ನು ಅವರು ಕಾಯ್ತಾ ಇದ್ದಾರೆ ಅಂತ ನನಗನ್ಸಕ್ಕೆ ಶುರುವಾಗಿದೆ. ಅಷ್ಟೇ ಏಕೆ, ಈಗ ನಮ್ಮ ಮನೆಯಲ್ಲಿ ಉಳಿದವರು ಕೂಡ ಹೋಗ್ಬಾ ಏನಂತೆ ಅಂತಾರೆ. ನಾನು ಹೋಗ್ತಾ ಇದ್ದೀನಿ. ಈಗ ಅವರು ಸಮಾರಂಭಗಳಲ್ಲಿ ಸಿಗ್ತಾರಲ್ಲ ಹೊರಗಡೆಗೆ, ಆಗ ಸಿಕ್ಕಾಗ ತುಂಬ ಚೆನ್ನಾಗಿ ಪರಸ್ಪರ ಮಾತನಾಡ್ತೀವಿ. ಎಷ್ಟಂದರೆ ಬೇರೆಯವರೆಲ್ಲ ಕೇಳ್ತಾ ಇದ್ದಾರೆ, ಓ ನೀವು ಸರಿ ಹೋಗ್ಬಿಟ್ರಾ, ನಿಮ್ಮಲ್ಲಿ ಈಗ ಯಾವುದೇ ರೀತಿಯಾದ ವೈಮನಸ್ಸು ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಸರಿ ಹೋದ್ವೋ ಇಲ್ವೋ ಬೇರೆ ವಿಚಾರ, ಆದರೆ ನಮ್ಮ ಮನಸ್ಸು ಸರಿ ಹೋಯಿತು. ಈ ವಿಚಾರನ ಇಲ್ಲಿ ಯಾಕೆ ಇಷ್ಟು ಪ್ರಸ್ತಾಪಿಸಿದೆ ಅಂದರೆ, ನಾನು ತುಂಬ ಯಾವಾಗಲೂ ಹೇಳ್ತಿರ್ತೀನಿ, ಪರಸ್ಪರ ಸಂಬಂಧಗಳು ತುಂಬ ಚೆನ್ನಾಗಿ ಇರೋದಕ್ಕೆ ಕ್ಷಮಿಸೋದು ತುಂಬ ಮುಖ್ಯ ಅಂತ. ಕ್ಷಮಿಸೋದು ಮುಖ್ಯ ಅಂತ ಹೇಳಿದ್ರೆ ನಾನು ಕೂತ್ಕೊಂಡೆ, ನಾನು ಅವ್ರನ್ನ ಕ್ಷಮಿಸಿದೆ ಅನ್ನೋದು ಅಲ್ಲ. ಕ್ಷಮಿಸಿದೆ ಎನ್ನುವಂಥದ್ದನ್ನು ನಾನು ಕೇವಲ ಬಾಯಲ್ಲಿ ಹೇಳಿದ್ರೆ ಮನಸ್ಸಿಗೆ ಅರ್ಥ ಆಗಲ್ಲ. ಅದು ಕ್ಷಮಿಸದೆ ಕ್ಷಮಿಸದೆ ಅಷ್ಟೇ, ಅದೊಂದು ಪದದ ಹಾಗೇ ಇರುತ್ತೆ, ಅದು ಮನಸ್ಸಲ್ಲಿ ರಿಜಿಸ್ಟರ್ ಆಗಲ್ಲ. ಆದರೆ ಅದು ಆ್ಯಕ್ಷನ್ನಲ್ಲಿ ಬಂದಾಗ, ಈ ಆ್ಯಕ್ಷನ್ ಅಂತ ಅನ್ನೋದನ್ನು ಯಾಕೆ ಇಷ್ಟು ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಈ ಆ್ಯಕ್ಷನ್ ತುಂಬ ಇಂಪಾರ್ಟೆಂಟ್. ಇವರು ಈ ತಮ್ಮ ಕ್ಷಮಿಸದೆ ಅಂತ ಅಥವಾ ಎಲ್ಲ ಸರಿ ಹೋಗಬೇಕು ಅಂತ ಸುಮ್ಮನೆ ಬಯಸಲಿಲ್ಲ, ಅದನ್ನು ಆ್ಯಕ್ಷನ್ನಿಗೆ ತಂದರು. ಏನು ಮಾಡಿದ್ರು, ಅವ್ರವ್ರ ಮನೆಗೆ ಹೋದರು. ಇದೊಂದು ಆ್ಯಕ್ಷನ್ ಇದು. ಪದೇ ಪದೇ ಮನೆಗೆ ಹೋಗಕ್ಕೆ ಶುರು ಮಾಡಿದ್ರು. ಅಂದರೆ ನಾನು ಯಾರನ್ನೂ ಕ್ಷಮಿಸಿಬಿಟ್ಟೆ ಅಂತ ಬಾಯಲ್ಲಿ ಹೇಳಿದ್ರೆ ಆಗಲಿಲ್ಲ, ಹಾಗೆ ನಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಆ ನಡವಳಿಕೆ ಅನ್ನೋದಿದೆಯಲ್ಲ, ಆ್ಯಕ್ಷನಲ್ಲಿ ಬರೋದಿದೆಯಲ್ಲ, ಕಾರ್ಯರೂಪಕ್ಕೆ ಬರೋದಿದೆಯಲ್ಲ, ಅದು ಮನಸ್ಸಲ್ಲಿ ರಿಜಿಸ್ಟರ್ ಆಗುತ್ತೆ. ಅದು ನಿಜವಾದ ಒಂದು ಸಂತೋಷಕ್ಕೋ ಸಮಾಧಾನಕ್ಕೋ ಬದಲಾವಣೆಗೂ ಕಾರಣವಾಗುತ್ತೆ. ಹಾಗಾಗಿ ನಾವು ಯಾರನ್ನಾದರೂ ಕ್ಷಮಿಸ್ತೀವಿ ಅಂತಾದರೆ, ಅಥವಾ ನನಗೆಲ್ಲಾದರೂ ಬದಲಾವಣೆ ಬೇಕು ಅಂತಾದರೆ, ನನಗೇನಾದರೂ ಸುಧಾರಣೆ ಬೇಕು ಅಂದರೆ ಕೇವಲ ಮಾತಿನಿಂದ ಏನೂ ಆಗಲ್ಲ, ಅದು ಕ್ರಿಯೆ ಆಗಲೇಬೇಕು. ಆ ಕ್ರಿಯೆ ಆದಾಗ ಮಾತು ಖಂಡಿತವಾಗಿಯೂ ತನ್ನ ಮಿತಿ ಏನು ಅನ್ನೋದನ್ನು ತೋರಿಸ್ಕೊಂಡ್ಬಿಡುತ್ತೆ. ಮಾತಿಗಿಂತ ಕೃತಿ ಮೇಲು ಅಂದಿರೋದು ಇದೇ ಕಾರಣಕ್ಕೆ. ಹಾಗಾಗಿ ಯಾವುದೇ ಸಂಬಂಧವನ್ನು ಸುಧಾರಿಸಿಕೊಳ್ಳುವ ನಿಟ್ಟಿನಲ್ಲಿ ಕೇವಲ ಮಾತೊಂದೇ ಸಾಕಾಗಲ್ಲ, ಕ್ರಿಯೆಯಲ್ಲಿಯೂ ನಾವು ಅದನ್ನು ತರಬೇಕಾಗಿದೆ ಅನ್ನೋದನ್ನು ನಿಮ್ಮ ಎದುರು ಹಂಚಿಕೊಳ್ಬೇಕಾಗಿದೆ. ತುಂಬ ಸಣ್ಣ ಸಣ್ಣ ವಿಚಾರಗಳ ಮೂಲಕ ಬಹಳ ದೊಡ್ಡ ಬದಲಾವಣೆ ಸಾಧ್ಯ ಅನ್ನೋದನ್ನು ಸುಮ್ಮನೆ ನಾವು ಹೇಳ್ತಾ ಇಲ್ಲ. ಭರವಸೆ ಕೇವಲ ಏನು ಹೇಳ್ತಾ ಇದೆ ಅದನ್ನು ಕೇಳ್ತಾ ಇದ್ದೀವಿ ಅಷ್ಟಕ್ಕೆ ಸೀಮಿತವಾಗಿಲ್ಲ. ನಿಜವಾದ ಬದಲಾವಣೆ ತರೋದಕ್ಕಾಗಿ ನಾವು ಕಾರ್ಯಾಗಾರಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಆನ್ಲೈನ್ ಕಾರ್ಯಾಗಾರಗಳು ಪ್ರತಿ ತಿಂಗಳ ಕೊನೆಯ ಶನಿವಾರ ಮತ್ತು ಭಾನುವಾರಗಳಂದು ನಡೆಯುತ್ತೆ. ದಯವಿಟ್ಟು ಪಾಲ್ಗೊಳ್ಳಿ ಮತ್ತು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೆಚ್ಚಿನ ವಿವರಗಳು ಇರುತ್ತೆ. ಕಾರ್ಯಾಗಾರಗಳಿಗಾಗಿ ಸಂಪರ್ಕಿಸಿ ಎನ್ನುವಂಥ ದೂರವಾಣಿ ಸಂಖ್ಯೆಗಳನ್ನು ನಿಮಗೆ ನಿರಂತರವಾಗಿ ಕೊಡ್ತಾ ಇದ್ದೀವಿ. ಹಾಗಾಗಿ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.